ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? Welcome back to my channel. So ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಂದು ಪ್ರೀವಿಯಸ್ ವೀಡಿಯೋನ ನೋಡಿದರೆ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ನಾನು ಬಾಣಂತನ ಮುಗಿಸಿ ಹಸ್ಬೆಂಡ್ ಮನೆಗೆ ಹೋಗಿದ್ದೀನಿ. ಆ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಸೊ ಒಂದು ಸರಿ ಚೆಕ್ ಮಾಡಿ ನೋಡಿ. ಆ್ಯಂಡ್ ಅವತ್ತು ಹೋದಾದಮೇಲೆ ಅವತ್ತು ಪಾಪುಗೆ welcome ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು ಸೆಲೆಬ್ರೇಷನ್ ಎಲ್ಲ. ಆ್ಯಂಡ್ ಸ್ವಲ್ಪ ಟಯರ್ಡ್ ಆಯಿತು. ತುಂಬ ದಿನ ಆದಮೇಲೆ ಹಸ್ಬೆಂಡ್ ಮನೆಗೆ ಹೋಗಿದ್ರಿಂದ ಅಮ್ಮನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಿದ್ದೆ. ಅಮ್ಮ ನನ್ನನ್ನು ತುಂಬ ಪ್ಯಾಂಪರ್ಡ್ ಮಾಡಿ ಅಲ್ಲಿ ನೋಡ್ಕೊತಿದ್ರು. ಸೊ ಇಲ್ಲೇಗೋ ಅನ್ನೋ ಟೆನ್ಷನ್ ಇತ್ತು, ಬಟ್ ನನ್ನ ಮಗನ ಮುಖ ನೋಡಿದ್ರೆ ಏನೇ ಟೆನ್ಷನ್ ಇದ್ದರೂ ಹೋಗಿಬಿಡುತ್ತೆ. ಸೊ ಮಂಡೇ ಬಂದೇ ಬಿಡ್ತು, ಎಷ್ಟು ಬೇಗ ಒಂದಿನ ಮುಗ್ದೋಗಿತ್ತು. ಆ್ಯಂಡ್ ಮಂಡೇ ಮಾರ್ನಿಂಗ್ ನನ್ನ ಮಗನ ನೋಡಿ ಎಷ್ಟು ಕ್ಯೂಟಾಗಿ ನಮ್ಮ ಮಾವ ಅಲ್ಲಿ ಅವನಿಗೆ ಆಂಜನೇಯಂದು ಇದೆಲ್ಲ ಹಾಕಿದ್ದಾರೆ. ಅವ್ನು ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದ. ಆ್ಯಂಡ್ ಆವಾಗ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕಿತ್ತು, because ಇಲ್ಲಿ ಆರಾಮಾಗಿದ್ದೆ, ಅಲ್ಲಿ ಹೇಗಿರೋದು ಅಂತ. ಬಟ್ ನನ್ನ ಅತ್ತೆ ಮಾವ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಅಷ್ಟೇ, ನನಗೆ ಏನೂ ಬೇಜಾರಾಗಬಾರ್ದು ಅಂತ ಅವ್ರು ನನಗೆ ತುಂಬ ಕೇರ್ ಮಾಡ್ತಾಯಿದ್ರು. ಆ್ಯಂಡ್ ಅವರು ಕೂಡ ನಾನು ಅಲ್ಲಿ ಹೇಗಿದ್ದೆ ಅಂತ ಅವ್ರಿಗೆ ಗೊತ್ತಿದ್ದಿದ್ದರಿಂದ ಸೊ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕು ಅಂತ ಅವ್ರಿಗೂ ಗೊತ್ತಿತ್ತು. ಆ್ಯಂಡ್ ಪಾಪುನ ಅವರು ಟೇಕ್ ಕೇರ್ ಮಾಡ್ತಾಯಿದ್ರು. ಆ್ಯಂಡ್ ನನ್ನ ಮೈದ್ನನೂ ಕೂಡ, ಇವ್ರು ನನ್ನ ಮೈದ್ನ ಮಂಜು ಅಂತ. ಸೊ ಇವರು ಅಷ್ಟೇ ಪಾಪುನ ಎತ್ಕೊಳ್ಳೋರು. ಸೊ ಅವರು ಕೂಡ ತುಂಬಾ ಹೆಲ್ಪ್ ಮಾಡಿದರು, ಸಪೋರ್ಟ್ ಮಾಡಿದರು. ಆ್ಯಂಡ್ ನಮ್ಮ ಮನೆಯಲ್ಲಿ ನನಗೆ ಅಷ್ಟೊಂದು ಕಷ್ಟ ಆಗಲಿಲ್ಲ. ಬಟ್ ಅಮ್ಮನ ಸ್ವಲ್ಪ ಮಿಸ್ ಮಾಡ್ಕೊತಿದ್ದೆ, because ತುಂಬ ದಿನದಿಂದ ಅಲ್ಲೇ ಇದ್ದು ಬಂದಿದ್ದರಿಂದ ಬೇಜಾರಾಗ್ತಿತ್ತು. ಆ್ಯಂಡ್ ಅಲ್ಲಿ ನಾನು ಏನು ಕೆಲಸನೂ ಮಾಡ್ತಿರ್ಲಿಲ್ಲ. ಬಟ್ ಇಲ್ಲಿ ಅತ್ತೆಯೂ ವರ್ಕಿಂಗ್ ಇದ್ದಾರೆ. ಸೊ ಅವರು ಕೆಲಸಕ್ಕೆ ಹೋಗೋದ್ರಿಂದ ಮನೆಯಲ್ಲಿ ನಾನೇ ಕೆಲಸ ಮಾಡ್ಕೊಬೇಕು. ಆ್ಯಂಡ್ ನನಗೆ ಕೆಲಸ ಮಾಡೋಕ್ಕೆ ಏನೂ ಬೇಜಾರಿಲ್ಲ, ನಾನು ಅಷ್ಟೊಂದು ಸೋಂಬೇರಿ ಏನೂ ಅಲ್ಲ. ಸೊ ನನಗೆ ಕೆಲಸ ಮಾಡೋಕ್ಕೆ ಇಷ್ಟನೇ, ಬಟ್ ಸ್ವಲ್ಪ ಅಭ್ಯಾಸ ತಪ್ಪಿದ್ರಿಂದ ಇವಾಗ ಕೆಲಸ ಮಾಡೋದನ್ನ ಕಲಿಬೇಕಷ್ಟೆ. ಸೊ ನಾನು ಬೆಳಿಗ್ಗೆನೇ ನಮ್ಮ ಪಾಪು ಬಟ್ಟೆ, ಇದು ಟ್ಯೂಸ್ಡೇ ಬಂದು ನಂದು ಪಾಪು ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟೆ ಬೆಳಿಗ್ಗೆನೇ, because ಅವನದು ಚಡ್ಡಿ ಯಾವಾಗೂ ಬಿಚ್ತಾ ಇರ್ತಾನೆ. ನಾನು ಯೂಶ್ವಲಿ ಪ್ಯಾಂಪರ್ಸ್ ಎಲ್ಲ ಯೂಸ್ ಮಾಡಲ್ಲ ಜಾಸ್ತಿ. ಸೊ ಕ್ಲಾತ್ನೇ ಯೂಸ್ ಮಾಡೋದ್ರಿಂದ ಬೆಳಿಗ್ಗೆನೇ ವಾಶ್ ಮಾಡಾಕ್ಬಿಟ್ರೆ ಒಂದು ತುಂಬ ಬಿಸಿಲಿದೆ ಇವಾಗಂತೂ, ಸೊ ಒಂದು ಅಷ್ಟೊತ್ತಿಗೆ ಒಣಗಿಬಿಡುತ್ತೆ ಅಂತ. ಸೊ ನಾನು ಅವ್ನು ಮಲ್ಗೋ ತನಕ ವೆಯ್ಟ್ ಮಾಡಲ್ಲ ಕೆಲಸ ಮಾಡೋಕ್ಕೆ, because ಅವ್ನು ಯಾವಾಗೂ ಮಲ್ಗಲ್ಲ, ಆಗಲೇ ಟೈಮ್ ರೇರ್ ಮಲ್ಗೋದು. ಸೊ ನಾನು ಅದಕ್ಕೆ ಬೇಬಿ ಕ್ಯಾರಿಯರ್ನ ಇಟ್ಕೊಂಡಿದ್ದೀನಿ ಒಂದು. ಸೊ ಬೇಬಿ ಕ್ಯಾರಿಯರ್ಗೆ ಬಟ್ಟೆ ವಾಶ್ ಮಾಡಬೇಕಂದ್ರೆ ಅವ್ನ ಹಾಲಲ್ಲಿ ಆಟ ಆಡ್ತಾಯಿದ್ದ. ಸೊ ಅದರಲ್ಲಿ ಬೇಬಿ ಕ್ಯಾರಿಯರ್ಲಿ ಹಾಕಿ ಎಲ್ಲ ಒಣಗಾಕ್ಬಿಟ್ಟೆ. ಅದಾದಮೇಲೆ ಇಲ್ಲಿ ಎಲ್ಲ ಆಟ ಆಡಿಸ್ತಾ ಇದ್ದಾರೆ, ನಾನು ಆವಾಗ ಕೆಲಸಗಳು ಮಾಡ್ಕೊಂಡ್ಬಿಡ್ತೀನಿ. ಆ್ಯಂಡ್ ಇವಾಗಂತೂ ಅವನು ಎದ್ದ ತಕ್ಷಣ ಒಂದು ಸ್ಮೈಲ್ ಮಾಡ್ತಾನೆ, ಮಲಗಿದ ಎದ್ದ ತಕ್ಷಣ ನೋಡಿ ಎಷ್ಟು ಕ್ಯೂಟಾಗಿ ಅಂದರೆ, ಏನೇ ಕೆಲಸ ಇದ್ದರೂ ಏನೇ ಟೆನ್ಷನ್ ಇದ್ದರೂ ನನ್ನ ಮಗನ ನೋಡಿಬಿಟ್ರೆ ಸಾಕು, ಎಲ್ಲ ಟೆನ್ಷನ್ ಹೋಗ್ಬಿಡುತ್ತೆ, ಮಾಯ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೋಡಿ ಅವನು ಇಲ್ಲಿ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಚೆನ್ನಾಗಿದೆ, ಸೊ ಅಲ್ಲಿಗಿಂತ ಇಲ್ಲಿ ಅವನು ಎಷ್ಟು ನೀಟಾಗಿ ಆಟ ಆಡ್ತಾ ಇದ್ದಾನೆ ನೋಡಿ. ಚೇರ್ ಇಟ್ಕೊಂಡು ಅವನೇ ನಿಂತಿದ್ದಾನೆ. ಒಂದು ಪ್ರತಿಯೊಂದು ಮೈಲ್ ಸ್ಟೋನ್ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಆ್ಯಂಡ್ ನಾವು ಬಂದಿದ್ವಿ ಅಂತ ನಮ್ಮ ಅಣ್ಣ ಅವರು ಆ್ಯಕ್ಚುಲಿ ನನ್ನ ದೊಡ್ಡಪ್ಪನ ಮಗ ಇದೇ ಏರಿಯಾದಲ್ಲಿರೋದು. ಸೊ ನಾವು ಬಂದಿದ್ದೀವಿ ಅಂತ ಗೊತ್ತಾಗಿ ನಮ್ಮ ಅಣ್ಣ ಮತ್ತು ಅದಕ್ಕೆ ಬಂದಿದ್ದರು. ಅವ್ರ ಮಗ ಇವನು ಹಾರ್ವಿ. ಆ್ಯಂಡ್ ಅವತ್ತು ಗುರುವಾರ ಆಗಿರೋದ್ರಿಂದ ನಾವು ಗುರುವಾರ ಸಂಜೆ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋದ್ವಿ. ನನ್ನ ಹಸ್ಬೆಂಡು 18 ಪ್ರದಕ್ಷಿಣೆ ಹಾಕ್ತೀನಿ ಪಾಪು ಎತ್ಕೊಂಡು ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಅವ್ನು ಬಂದ ತಕ್ಷಣ ನೆಕ್ಸ್ಟ್ ಗುರುವಾರನೇ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಅವ್ನು ಸ್ವಲ್ಪ ಎಲ್ಲ ಜಾಸ್ತಿ ಜನ ಇದ್ದಿದ್ದರಿಂದ ಸ್ವಲ್ಪ ಹೊತ್ತು ಹತ್ತ, ಬಟ್ ಆಮೇಲೆ ಅವನೇ ಸರಿ ಹೋದ. ಸೊ ಅವರು ಪ್ರದಕ್ಷಿಣೆ ಕೂಡ ಹಾಕಿದ್ರು. ಆ್ಯಂಡ್ ಇಲ್ಲಿ ನೋಡಿ ಹೇಗೆ ನಾವು ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ರಾಯರ ಸನ್ನಿಧಿಗೆ ಹೋದರೆ ಏನೋ ಒಂದು ಸಮಾಧಾನ ಇದ್ದೇ ಇರುತ್ತೆ. ಅದರಲ್ಲೂ ನಾವು ರಾಯರ ಭಕ್ತರು, ನನ್ನ ಹಸ್ಬೆಂಡ್ ಕೂಡ ರಾಯರ ಭಕ್ತರು. ಅವರು ತುಂಬ ರಾಯರನ್ನ ನಂಬ್ತಾರೆ ಆ್ಯಂಡ್ ನಾನು ಕೂಡ ರಾಯರನ್ನ ನಂಬ್ತೀನಿ. ರಾಯರು ಇದುವರೆಗೂ ನಮಗೆ ಕಷ್ಟಗಳು ಕೊಟ್ಟಿರ್ಬೋದು, ಬಟ್ ಯಾವತ್ತೂ ಕೈನ ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ನನ್ನ ಮಗ, ಅಲ್ಲಿ ಶ್ರೀನಿವಾಸ ಟೆಂಪಲ್ ಕೂಡ ಇದೆ ಆ ರಾಯರ ದೇವಸ್ಥಾನದ ಹತ್ರ. ನನ್ನ ಮಗ ನೋಡಿ ಅಲ್ಲಿ ಉಂಡಿ ಹತ್ರ ಹೋಗ್ತಾ ಇದ್ದಾನೆ. ಉಂಡಿಯಲ್ಲಿರೋ ದುಡ್ಡು ಎತ್ಕೊಳಕ್ಕೆ ಹೋಗ್ತಾವನೆ ಅನಿಸುತ್ತೆ. ನಾವು ಇಟ್ಕೊಂಡು ಎಳೀತಾ ಇದ್ದೀವಿ, ಅವನು ಹೋಗ್ತಾನೆ ಇದ್ದಾನೆ. ಆ್ಯಂಡ್ ಮಂಗಳಾರತಿ ಸ್ಟಾರ್ಟ್ ಆಯಿತು. ಸೊ ನಾವು ನಮ್ಮ ಪಾಪುಗೆ ದೇವ್ರನ್ನ ತೋರಿಸ್ತಾ ಇದ್ದೀವಿ, ಅವರು ಮಂಗಳಾರತಿ ಮಾಡ್ತಾ ಇರೋದೆಲ್ಲ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಾವು ಇಲ್ಲಿ ದರ್ಶನ ಮಾಡಿದ್ವಿ. ನಮ್ಮ ಪಾಪು ನೋಡಿ ಹೇಗೆ ನೋಡ್ತಾ ಇದ್ದಾನೆ. ಅಲ್ಲಿರೋರೆಲ್ಲ ಪಾಪುಗಳು ಯೂಸ್ವಲಿ ದೇವಸ್ಥಾನಕ್ಕೆ ಹೋದರೆ ಎಲ್ಲ ನೋಡ್ತಾ ಇರ್ತಾರಲ್ಲ, ಅದೇ ಥರ ಪಾಪುನ ಅವರು ಕೂಡ ನೋಡ್ತಾಯಿದ್ರು. ಆ್ಯಂಡ್ ಮಂತ್ರಾಕ್ಷತೆ ಕೂಡ ಸಿಕ್ತು ನಮಗೆ. ಹೀಗೆ ದೇವ್ರ ದರ್ಶನ ಆಗಿದ್ದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆಂದರೆ ನಾನು ತುಂಬ ದಿನದಿಂದ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗೇ ಇರಲಿಲ್ಲ. ತುಂಬ ದಿನ ಏನು ಆಲ್ಮೋಸ್ಟ್ 1 ಇಯರ್ ಆಯಿತು. ನಾನು ಬೆಂಗಳೂರಲ್ಲಿದ್ದಾಗೆ ಹೋಗಿದ್ದು. ಊರಲ್ಲಿ ಹತ್ರದಲ್ಲಿ ಯಾವುದೂ ರಾಘವೇಂದ್ರ ಟೆಂಪಲ್ ಇಲ್ಲ, ಸೊ ಹೋಗಿರಲಿಲ್ಲ. ಆ್ಯಂಡ್ ಫ್ರೈಡೇ ಎಷ್ಟು ಬೇಗ ಬಂತು ಅಂತಲೇ ಗೊತ್ತಾಗಿಲ್ಲ. ಆಲ್ರೆಡಿ ನಾನು ಬಂದು 5 ಡೇಸ್ ಆಗಿಬಿಡ್ತು. ಸೊ ನಂದು ಮಾರ್ನಿಂಗ್ ಸ್ಟಾರ್ಟ್ ಆಗೋದೇ ನಾನು ಎದ್ದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನನ್ನ ಮಗನ ಬಿಸಿಲು ಕಾಯಿಸೋದ್ರಿಂದ, because ಬಿಸಿಲು ಕಾಯಿಸೋದ್ರಿಂದ ವಿಟಮಿನ್ ಡಿ ಚೆನ್ನಾಗಿ ಸಿಗುತ್ತೆ ಮಕ್ಕಳಿಗೆ. ಸೊ ನಾನು ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ನನ್ನ ಮಗನ ಬಿಸಿಲು ಕಾಯ್ಸೋಕ್ಕೆ ಕರ್ಕೊಂಬರ್ತೀನಿ. Because ಅವ್ನು ಬೇಗನೆ ಎದ್ಬಿಡ್ತಾನೆ, 6 ಗಂಟೆಗೆಲ್ಲ ಎದ್ದೇ ಬಿಟ್ಟಿರ್ತಾನೆ. ನಾನು ಮಾರ್ನಿಂಗ್ ಪರ್ಸನ್ ಅಲ್ಲ, ಬಟ್ ನನ್ನ ಮಗ ಮಾರ್ನಿಂಗ್ ಪರ್ಸನ್. ನಾನು <laughs> ಅದೇ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಅವ್ನು ಇಲ್ಲ ಅಂದಿದ್ರೆ ನೀನು ಇಷ್ಟು ಬೇಗ ಎದ್ದೇಳ್ತಿದ್ದ, ಅಲಾರಾಮ್ ಹೊಡ್ಕೊಂಡು ಹೊಡ್ಕೊಂಡು ಹಾಗೆ ಇರ್ತಿತ್ತು ಅಂತ. ಆ್ಯಂಡ್ ಅವನ್ನ ಬಿಸಿಲು ಎಲ್ಲ ಕಾಯಿಸಾದ್ಮೇಲೆ ಆಮೇಲೆ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಹೀಗೆ ಬಿಸಿಲು ಕಾಯಿಸ್ಬೇಕಾದ್ರೆ ಟೆರೆಸ್ ಮೇಲೆ ಅಲ್ಲಿ ಪಕ್ಕದಲ್ಲಿರೋ ಹುಡುಗಿ ನನಗೆ ಪಾಪು ಕೊಡಿ ಎತ್ಕೊಬೇಕು ಅಂದ್ಬಿಟ್ಟು ಎತ್ಕೊಂಡಿದ್ದಾಳೆ ನೋಡಿ. ಆ್ಯಂಡ್ ಅದಾದಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡಿದೆ. Because Friday ನಾವು ವಾರ ಮಾಡ್ತಿದ್ದೀವಿ. ನಮ್ಮದು ಲಕ್ಷ್ಮೀ ದೇವಿ ನಮ್ಮದು ಹೆಣ್ಣು ದೇವರು. ಸೊ ಫ್ರೈಡೇ ನಾವು ವಾರ ಮಾಡ್ತೀವಿ. ಸೊ ನನಗೆ ಎಲ್ಪ್ ಮಾಡೋಕ್ಕೆ ಅಂತ ನನ್ನ ಹಸ್ಬೆಂಡ್ ಪಾತ್ರೆ ಕೂಡ ತೊಳ್ಕೊಡ್ತಾ ಇದ್ದಾರೆ. ಅವರು ಎಷ್ಟು ಸ್ವೀಟ್ ಅಲ್ವಾ. Thank you ರೀ ಇಷ್ಟೊಂದು ನನಗೆ ಸಪೋರ್ಟಿವ್ ಆಗಿರೋದಕ್ಕೆ. ಸೊ ನಾನೊಂದು ಕೆಲಸ ಮಾಡ್ಕೊಂಡೆ, ಅವರೊಂದು ಕೆಲಸ ಮಾಡ್ಕೊತಾಯಿದ್ರು. ಅವತ್ತು ತಿಂಡಿಗೆ ನಮ್ಮ ಮಾವ ಅವಲಕ್ಕಿ ಮಾಡಿಟ್ಟಿದ್ರು. ನಮ್ಮ ಮಾವ ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವರು ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ನನಗೆ ಆಗಿಲ್ಲ ಅಂದರೆ ಅವರು ಕೆಲಸ ಮಾಡ್ಕೊತಾರೆ. ಆ್ಯಂಡ್ ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಆಮೇಲೆ ಅವನಿಗೆ ತಿಂಡಿ ಟೈಮ್ ಆಯಿತು ಅಂತ ಅವನಿಗೆ ಊಟ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಾನು ಯೂಸ್ವಲಿ ಅವನಿಗೆ ಚೇರ್ ತೊಗೊಂಡಿದ್ದೀನಿ, ಅದರಲ್ಲಿ ಕೂರಿಸಿ ತಿನ್ನಿಸ್ತೀನಿ. ಸರಿ ಎಲ್ಲ ತಿನ್ನಿಸ್ಬೇಕಂದ್ರೆ ಅನ್ನ ಮಾತ್ರ ನಾನು ಓಡಾಡ್ಕೊಂಡು ತಿನ್ನಿಸೋದು. Because ಅವನಿಗೆ ಸರಿನ ಓಡಾಡ್ಕೊಂಡು ತಿನ್ಸೋಕ್ಕಾಗಲ್ಲ, ಅವ್ನು ಕಂಫರ್ಟಬಲ್ ಆಗು ಇರಲ್ಲ. ಸೊ ಹೀಗೆ ಅನ್ನ ಮಾತ್ರ ಆಚೆ ಕರ್ಕೊಂಡು ಹೋಗಿ ತಿನ್ನಿಸ್ತೀನಿ. ಸೊ ಅಲ್ಲೇ ನೋಡಿಕೊಂಡು ದಾರಿಯಲ್ಲಿ ಅದು ಇದು ತೋರಿಸ್ಕೊಂಡು. ಆ್ಯಂಡ್ ನನ್ನ ಮಗ ಇವಾಗ ಸರಿಯಾಗಿ ತಿಂತಾನೆ ಇಲ್ಲ. ಮುಂಚೆ ಎಲ್ಲ ಚೆನ್ನಾಗಿ ತಿಂತಿದ್ದ. ಮಕ್ಕಳು ಬೆಳೀತಾ ಬೆಳೀತಾ ಹಾಗೆ ಆಟ ಕಲ್ತ್ಕೊಂಡ್ಬಿಡ್ತಾರಲ್ಲ, ಸೊ ಅವರಿಗೆ ನಾವು ಸರ್ಕಸ್ ಮಾಡಿ ಊಟ ಮಾಡಿಸ್ಬೇಕಾಗತ್ತೆ. ಆಮೇಲೆ ಕೆಲಸ ಮಾಡಬೇಕಂದ್ರೆ ಈ ಥರ ಅವರಿಗೆ ಪಾತ್ರೆ ಗೀತ್ರೆ ಎಲ್ಲ ಕೊಟ್ಟು, ನಿಮಗೆಲ್ಲ ಗೊತ್ತೇ ಇರುತ್ತೆ, ಯಾರಾದರೂ ಮದರ್ಸ್ ಇದ್ದರೆ, ಅದರಲ್ಲೂ ನ್ಯೂ ಮದರ್ಸ್ ಇದ್ದರೆ ಗೊತ್ತಿರುತ್ತೆ ಎಷ್ಟು ನಿಮಗೆ ಹ್ಯಾಂಡಲ್ ಮಾಡೋಕ್ಕೆ ಹೇಗಾಗ್ತಾ ಇರುತ್ತೆ ಅಂತ. ಅದಾದಮೇಲೆ ಅಣ್ಣ ಅವ್ರ ಮನೆ ಇಲ್ಲೇ ಇರೋದ್ರಿಂದ ಅವ್ರು ಬರ್ತಾ ಇರ್ತಾರೆ. ಸೊ ಅವತ್ತು ಕೂಡ ಅಣ್ಣ, ಅತ್ತಿಗೆ ಮತ್ತು ಅಣ್ಣನ ಮಗ, ಅವನು ಕೂಡ 2 ಇಯರ್ಸ್ ಅಷ್ಟೇ ಅವನಿಗೆ, ಅವನು ಕೂಡ ಬಂದಿದ್ದ. ಸೊ ಅವರು ಪಾಪುನ ಆಟ ಆಡಿಸ್ತಾಯಿದ್ರು, ನಾವೆಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಸೊ ಆ ದಿನ ಅಂತೂ ಬೇಗನೆ ಕಳೆದೋಯ್ತು. ಫ್ರೈಡೇ ನಾನು ಅನ್ಕೋತಾ ಇದ್ದೆ, ಸೊ ನಾನು ಸಂಡೇ ಬಂದು ಆಲ್ರೆಡಿ 5 ಡೇಸ್ ಆಯ್ತಲ್ಲಪ್ಪ. ಫಸ್ಟ್ ಸ್ಟಾರ್ಟಿಂಗ್ ಬೇಜಾರಾಗ್ತಿತ್ತು, ಆಮೇಲೆ ಎಲ್ಲ ಅಡ್ಜಸ್ಟ್ ಆಗಿಬಿಡ್ತು. ನನ್ನ ಮಗನಿಗೂ ಅಷ್ಟೇ ಎಲ್ಲ ಅಡ್ಜಸ್ಟ್ ಆಯಿತು. ನನ್ನ ತಾತ, ಚಿಕ್ಕಪ್ಪ, ಅಜ್ಜಿ, ಅಪ್ಪ ಎಲ್ಲರೂ ಮುದ್ದು ಮಾಡ್ತಾರೆ. ಅವನಂತೂ ಇಲ್ಲೇ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾನೆ ಅಲ್ಲಿಗಿಂತ ಅಂತಲೇ ಹೇಳ್ಬೋದು. ಅದಾದಮೇಲೆ ಈವ್ನಿಂಗ್ ಹೇಗಾಯಿತು ಅಂತಲೇ ಗೊತ್ತಿಲ್ಲ. ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಹೂವು ಎಲ್ಲ ಹಾಕಿ ಪೂಜೆನ ಮಾಡಿದೆ. ಸೊ ದೇವ್ರ ಪೂಜೆ ಮಾಡಿದರೆ ಏನೋ ಮನಸ್ಸಿಗೆ ಸಮಾಧಾನ ಇರುತ್ತೆ ಅಲ್ವಾ, ಅದರಲ್ಲೂ ವಾರದ ದಿನ ಮಾಡಿದರೆ ಸಮಾಧಾನ ಇರುತ್ತೆ. ಅದಾದಮೇಲೆ ನಮ್ಮ ಪಾಪುನೂ ಕರ್ಕೊಂಬಂದು ಅವನಿಗೂ ಕೈ ಮುಗಿಸಿ ಅವನಿಗೆ ಮಾಮಿ ಮಾಡು ಅಂತೆಲ್ಲ ಹೇಳಿ, ಸೊ ನಾನು ಮೇಯ್ನಾಗಿ ನನ್ನ ಮಗನಲ್ಲಿ ಸ್ಪಿರಿಚುಯಾಲಿಟಿನ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ದೀನಿ. Because ದೇವ್ರ ಮೇಲೆ ಭಕ್ತಿನ ನಾವು ಬೆಳೆಸಿದಷ್ಟು ಅವರಿಗೆ ಬೇರೆ ಯಾವುದೇ ರೀತಿಯಾದ ಬ್ಯಾಡ್ ಹ್ಯಾಬಿಟ್ಸ್ ಬರಲ್ಲ ಅನ್ನೋದು ನನ್ನ ನಂಬಿಕೆ. ಸೊ ಅದಾದಮೇಲೆ ನಾನು ಕೂಡ ಒಂದು ಫೋಟೋ ತೊಗೊಂಡೆ. ಆ ದಿನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು, ಒಂಥರ ಬ್ಲೆಸ್ಡ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಮನೆಯಲ್ಲಿ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ ನೋಡಿ. ಈ ಥರ ಊಟ ಎಲ್ಲ ಆದಮೇಲೆ ಮನೆಯವರೆಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ ಅಲ್ವಾ.
ಇದೇ ರೀತಿ ಒನ್ ವೀಕ್ ಕಳೆದಿದ್ದೆ ಗೊತ್ತಾಗಲಿಲ್ಲ. ಸ್ಯಾಟರ್ಡೇನೂ ಬಂತು, ಸಂಡೇನೂ ಬಂತು. ಸೊ ಮಂಡೇ ನಾವು ಇವತ್ತು ಹೋಗಬೇಕು. ಏನೋ ಬೇಜಾರಾಗ್ತಿದೆ. ಒನ್ ವೀಕಿಗೆ ನಾವು ಆ ಕಡೆಯಿಂದ ಬರುವಾಗ ಅಲ್ಲಿಂದ ಬರೋಕ್ಕೆ ಬೇಜಾರಾಗ್ತಿತ್ತು, ಇವಾಗ ಇಲ್ಲಿಂದ ಹೋಗೋಕ್ಕೆ ಬೇಜಾರಾಗ್ತಿದೆ. ನಮ್ಮ ಮಾ ಕೂಡ ಅವಾಗವಾಗ ಫೋನ್ ಮಾಡಿ ನನ್ನ ಜೊತೆ ಮಾತಾಡ್ತಾಯಿದ್ಲು, ನಾನು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತ. ಆ್ಯಂಡ್ ನನ್ನ ಮಗ ಕೂಡ ನ್ಯೂ ನ್ಯೂ ಥಿಂಗ್ಸ್ ಎಲ್ಲ ಕಲ್ತಿದ್ದಾನೆ. ನೋಡಿ ನೋಡಿ ರಾಮ ರಾಮ ಮಾಡ್ತಿದ್ದಾನೆ. ಆ್ಯಂಡ್ ಅವನೇ ಗೋಡೆ ಇಟ್ಕೊಂಡೆಲ್ಲ ನಿಂತ್ಕೊತಾನೆ. ಸೊ ನಾವು ಮಂಡೇ ಅಲ್ಲಿಂದ ತೊಟ್ಲು ತಿರುಗಿ ಶಾಸ್ತ್ರ ಅಂದರೆ ಒಂದ್ಸರಿ ಹೋಗಿ ಬರಬೇಕು ಅಂತ ಮತ್ತೆ ಊರಿಗೆ ಹೋದ್ವಿ. ಸೊ ಇದಾಗಿತ್ತು 1 ವೀಕ್ ಜರ್ನಿ. ಸೊ ಏನೋ ಒಂಥರ ಚೆನ್ನಾಗಿತ್ತು. ತುಂಬ ದಿನಗಳಾದಮೇಲೆ ಗಂಡನ ಮನೆಗೆ ಹೋಗಿದ್ದು. ಸೊ thank you video ನೋಡಿದ್ದಕ್ಕೆ.